ಈಗ್ಲೂ ಈ ಪಿಕ್ಚರ್ ನೋಡ್ರೆ ಇನ್ನೊಂದ್ 20 ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ. ನೋಡಿ, ಅದೆಲ್ಲ ಆ ಟೈಮು, ಆ ಗಳಿಗೆ, ಏನ್ ಹೇಳಿ, ಆ ಟೈಮಲ್ಲಿ ಇದ್ದಂತ ನನ್ನೊಳಗಿರೋ ಭಾವನೆಗಳು ಅದೆಲ್ಲ ಸೇರಿ ಆತರ ಸಿನಿಮಾ ಮಾಡ್ಸತ್ತೆ. ನಾವು ಮಾಡಿದ್ರು ಏನೋ ತಪ್ಪಾಗತ್ತೆ. ಅದೇನೋ ಆ ಒಂದು ಟೈಮು, ಆ ಭಗವಂತ ಮಾಡ್ಸಿದ ಪಿಕ್ಚರ್ ಅಷ್ಟೇ. ನನ್ ಪ್ರಕಾರ ಇನ್ನೊಂದು 20 ವರ್ಷ ನೆಕ್ಸ್ಟ್ ಜನರೇಷನ್ ಇದೇ ತರ ಎಂಜಾಯ್ ಮಾಡ್ತಾರೆ ಈ ಪಿಕ್ಚರ್.
ಸರ್, ಆಗಿದ್ದಷ್ಟೇ ಕ್ರೌಡ್, ಇವತ್ತು ಕೂಡ ಅಷ್ಟೇ ಕ್ರೌಡ್, ಅಷ್ಟೇ ಕ್ರೇಜ್.
ಜಾಸ್ತಿ ಭಯ. ಬೆಳಗ್ಗೆ 5 ಗಂಟೆಗೆ.
ಅವತ್ತು ಟೆನ್ಷನ್ ಇತ್ತು, ಇವತ್ತು ಅವತ್ತು ಟೆನ್ಷನ್ ಇತ್ತು ರಿಲೀಸ್ ಮುಂಚೆ, ಇವತ್ತೇನ?
ಅಲ್ಲ, ಅದೇ ಇವತ್ತೊಂಥರ ಈ ಪ್ರೀತಿಲಿ ನೋಡೋದಿದೆಯಲ್ಲ, ಅವತ್ತೊಂದ್ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ ಆಕ್ಚುಲಿ, ಈ ತರ ಸಬ್ಜೆಕ್ಟ್ ಹೆಂಗ್ ತಗೊಂತಾರೋ ಅನ್ನೋದು ಭಯ ಇತ್ತು ಆಕ್ಚುಲಿ. ಆಮೇಲೆ ಸ್ವಲ್ಪ ಆ ತರನು ಒಂದಷ್ಟು ಕಾಂಟ್ರವರ್ಸಿನೂ ಆಯ್ತು ಆಕ್ಚುಲಿ, ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಿದ್ರಿಂದ. ಬಟ್ ಈಗ್ಲೂ ಹಂಗೆ ಅನ್ಸುತ್ತೆ ಇದು ಹೊಸದಾಗಿ ನೋಡಿದ್ರೆ.
ಇವಾಗ ಅಡ್ವಾನ್ಸ್ ಆಗೈತೆ ಸರ್. ಆವತ್ತಿನ ಸಿನಿಮಾ ಇವತ್ತು ಕೂಡ ಅಡ್ವಾನ್ಸ್.
ನೋಡಿ, ಅದೇನೋ ನಾನೆಲ್ಲ ಥಿಂಕ್ ಮಾಡಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದೇನೋ ಫ್ಲೋ ಅಲ್ಲಿ ಮಾಡ್ಬಿಟ್ಟೆ, ನಂಗೆ ಅದ್ ಗೊತ್ತಿಲ್ಲ ಇದು ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತಾ, ಈ ಪಿಕ್ಚರ್ ಹೆಂಗ್ ಅನ್ಕೊಂತಾರೆ, ಅದೆಲ್ಲ ಯೋಚನೆ ಮಾಡದೆ ಮಾಡಿದ್ದಕ್ಕೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ ಈ ಪಿಕ್ಚರ್. ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಈ ತರ ಪಿಕ್ಚರ್ ಮಾಡಕ್ ಆಗಲ್ಲ.
ಯಾರಿಗಾಗಲ್ಲದ ಬೆಟ್ಟು ಈ ಬೆಂಕಿ ಚೆಂಡು. Uppinginta Ruchi bere illa. ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮನ ಯಾರು ಇಲ್ಲ.
<laughs>